ಶಿವಮೊಗ್ಗದಲ್ಲಿ ಮಾಜಿ ಉಪಮುಖ್ಯಮಂತ್ರಿ ಕೆ ಎಸ್ ಈಶ್ವರಪ್ಪನವರು ಮಾಧ್ಯಮ ಮಿತ್ರರೊಂದಿಗೆ ಮಾತನಾಡಿ, siddaramaiah ನವರ ಬಗ್ಗೆ ಹೈಕೋರ್ಟ್ನಲ್ಲಿ ತೀರ್ಪು ಬಂದಿದೆ. siddaramaiah ನವರು ಕೋರ್ಟ್ನ ತೀರ್ಪಿಗೆ ಬದ್ಧರಾಗಿರಬೇಕು ಎಂದಿದ್ದಾರೆ.
ಕರ್ನಾಟಕ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳಾದ siddaramaiah ನವರ ಬಗ್ಗೆ ಕೊಟ್ಟಿರಂಥ ಹೈಕೋರ್ಟಿನ ತೀರ್ಪು ಇದು ಬಹಳ ಮಹತ್ವ ಪಡೆದಿದೆ. ವೈಯಕ್ತಿಕವಾಗಿ siddaramaiah ನವರ ಬಗ್ಗೆ ನಾನೇನು ಹೇಳಕ್ಕೆ ಇಷ್ಟಪಡಲ್ಲ. ಆದರೆ ಸಂವಿಧಾನದಲ್ಲಿ ನ್ಯಾಯಾಂಗಕ್ಕೆ ಬಹಳ ದೊಡ್ಡ ಸ್ಥಾನವನ್ನು ಕೊಟ್ಟಿದ್ದಾರೆ. ಕೋರ್ಟ್ ತೀರ್ಪನ್ನ ತೀರ್ಪು ಬರೋಕ್ಕಿಂತ ಮುಂಚೆನೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳೆಲ್ಲ ಹೇಳ್ತಾ ಇದ್ರು, ಸತ್ಯಮೇವ ಜಯತೆ, ನಮಗೆ ನ್ಯಾಯ ಸಿಕ್ಕೇ ಸಿಗುತ್ತೆ ಇದನ್ನ ಹೇಳ್ತಾ ಇದ್ರು. ಹೀಗೆ ಆಗತ್ತೆ ಅಂತ ಹೇಳಕ್ ಬರಲ್ಲ ಕೋರ್ಟ್. ಈ ಕೋರ್ಟ್ ತೀರ್ಪು ಬಂದ ನಂತರ ಮುಖ್ಯಮಂತ್ರಿಗಳು, ಇಡೀ ಸಚಿವ ಸಂಪುಟ, ಎಲ್ಲ ಕಾಂಗ್ರೆಸ್ ಪಕ್ಷ, ಕೇಂದ್ರ ಕಾಂಗ್ರೆಸ್ ನಾಯಕರು ಎಲ್ಲರೂ ಕೂಡ ಅದಕ್ಕೊಂದು ರೀತಿಯ ತೀರ್ಪಿಗೆ ನಾವು ಮನ್ನಣೆ ಕೊಡಲ್ಲ ಅನ್ನಂತ ಭಾವನೆಯ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾವ ಕಾರಣಕ್ಕೂ ಕೂಡ ಮುಖ್ಯಮಂತ್ರಿಗಳು ಅದನ್ನ ಒಪ್ಪಕ್ಕೆ ಸಾಧ್ಯ ಇಲ್ಲ ಅನ್ನಂತ ಮಾತು ಹೇಳ್ತಿದ್ದಾರೆ. ನಾನು ನಾನೇನೂ ತಪ್ಪು ಮಾಡಿಲ್ಲ ಅನ್ನೋದನ್ನ ಅವ್ರು ಹೇಳ್ತಾ ಇದ್ದಾರೆ. ಇದು ಪ್ರಶ್ನೆ ಅದಕ್ಕೆ ಹೇಳಿದೆ, ವೈಯಕ್ತಿಕ siddaramaiah ನವ್ರದ್ದು ಅಲ್ಲ ಇದು. ನ್ಯಾಯಾಂಗಕ್ಕೆ ಇವ್ರು ಗೌರವ ಕೊಡ್ತಾರೆ ಇಲ್ಲೋ, ಕೋರ್ಟ್ ತೀರ್ಪಿಗೆ ಅವ್ರು ಬದ್ಧರಾಗ್ತಾರೋ ಇಲ್ಲೋ, ರಾಜ್ಯದ ಮುಖ್ಯಮಂತ್ರಿಯ ಉನ್ನತ ಸ್ಥಾನದಲ್ಲಿರುವಂತಹ ವ್ಯಕ್ತಿ ಕೋರ್ಟ್ ತೀರ್ಪಿಗೆ ಒಪ್ಪಬೇಕಾದ ಅವ್ರ ಕರ್ತವ್ಯ. ನಾನು ಹಿಂದಿನ ಯಾವುದೋ ಪತ್ರಿಕಾಗೋಷ್ಠಿ ನೀವು ಕೇಳಿದ್ರಿ ಏನಾಗುತ್ತೆ ಅಂತ. ಭಗವಂತನ ದಯದಿಂದ ಅವ್ರ ಪರವಾಗಿ ನ್ಯಾಯ ಸಿಗಲಿ, ಅದರಿಂದ ಅವ್ರು ಹೊರಗೆ ಬರಲಿ.